ಯಾವ್ದು?
ಅದು ಈ ಜಿಲ್ಲೆಗೆ ಹಾಕೊಡ್ಬೇಕಂತೇಳಿ ಲೆಟರ್ ಕೊಟ್ಟಿದ್ದೀವಿ ನಾವು. ಟ್ರಾನ್ಸ್ಫರ್ ಇದು ಇದೆ, ಈ ಜಿಲ್ಲೆಗೆ ಹಾಕೊಡ್ಬೇಕಂತ ನೀವು ಲೆಟರ್ ಕೊಟ್ಟಿದ್ದೀವಿ. ಅದು ಕೂಡ ಹಳೆ ಲೆಟರ್ ನೀವು ಮಾಡಿದ್ದೀವಿ.
ಮೊದಲೇ.
ಏನಾಗಲಿಲ್ಲ ಸರ್. DC ಅವರು ರಿಪೋರ್ಟ್ ಮಾಡಬೇಕು ಸರ್. ಬೇಕು ಅಂತ ಕೊಟ್ಟಿದ್ರು ಎಲ್ಲಾನು. ಮತ್ತೆ ಪ್ರಮೋಷನ್ ಇದೆ ಸರ್. ಪ್ರಮೋಷನ್ಗೆ ತೊಂದರೆ ಮಾಡಬೇಕು ಅಂದ್ಬಿಟ್ಟು ಮತ್ತೆ ಸೊರಬದಿಂದ 40 ಕಿಲೋಮೀಟರ್ ದೂರ ಹಾಕಿದ್ದಾರೆ RC office ಅವರು. ಅಲ್ಲಿ ಬೇಕು ನಮ್ಗೆ ಕೆಲಸ ಮಾಡಬಾರ್ದು ಅಂದ್ಬಿಟ್ಟು ಅಷ್ಟು ತೊಂದರೆ
ಇವಾಗ ಏನು ಹೇಳ್ಬೇಕು? DC ಹತ್ರ ಹೋಗ್ತಾ ಇದ್ದೀನಿ, ಏನು ಹೇಳ್ಬೇಕು ಅವ್ರಿಗೆ?
ಸರ್. ಈಗ ಆರ್ಡರ್ ಮಾಡಿಸಿ ಸರ್. ನಾನು ಮುಳಬಾಗಿಲು ಲೀವ್ ಇರೋದು ಸರ್. ಮುಳಬಾಗಿಲು ತಾಲೂಕು ಆಫೀಸ್ಗೆ ನಾನು ಲೀವ್ ಕಳಿಸಿ ಸರ್. ಇದೆಲ್ಲ ಅವ್ರು ಬೇಕು ಅಂತ ನಮ್ಗೆ ತೊಂದರೆ ಮಾಡೋದಕ್ಕೆ ಇಷ್ಟೆಲ್ಲ ಮಾಡಿರೋದು ಸರ್.
ಇದು ಜೆರಾಕ್ಸ್ ಮಾಡಬೇಕು, ಜೆರಾಕ್ಸ್ ಮಾಡ್ಕೊಡು, ಜೆರಾಕ್ಸ್ ಮಾಡ್ಕೊಡು. ನಮ್ಮ ಚಿಕ್ಕಬಳ್ಳಾಪುರ ರೋಡು ಈದ್ಗಾ ಮೈದಾನದ ಕಾಂಪೌಂಡ್ ಆಗಿದೆಯಲ್ಲ, ಅದು KLED ಇದರಲ್ಲಿ ಕೊಟ್ಟಿರೋ ದುಡ್ಡು ನಾವು ಅದಕ್ಕೆ.
ಲೆಟ್ರ್ ಇಲ್ಲ, ಲೆಟ್ರ್ ಇಲ್ಲ.
ಅದು ಬಿಲ್ ಆಗಿಲ್ಲ. ಯಾಕೆ ಅವ್ರಿಗೆ ಇನ್ನೂ ಕಾಂಪೌಂಡ್ ಅಲ್ಲಿ ಕೆಲಸ ಆಗಿದೆ, ಬಿಲ್ ಮಾಡಿದ್ರೆ ಬೆಳಗ್ಗೆ ಬನ್ನಿ ಸಾಯಂಕಾಲ ಬನ್ನಿ ಅಂತ ಹೇಳ್ತೀರಂತೆ. ಇಲ್ಲ, KLED fund ನಮ್ಮ ಅದು. ಯಾವ್ದು KLED fund ready fund ಇರುತ್ತೆ, ಅದು ರೆಡಿ ಫಂಡ್ ಅದು. ಇವಾಗ ಅವ್ರು ಮೆಹಬೂಬನ್ ಅವ್ರು ಬರ್ತಾರೆ. ಹಾ, ಓಕೆ ಮಾಡಿ. ಹಾ, ಅವ್ರು ಮಾಡ್ತಾರೆ ಇವಾಗ, ಅವ್ರು ತಿಳ್ಕೊಂಡು ನಾನು ಹೇಳ್ತೀನಿ ಸರ್, ಮಾಡ್ತಾರೆ.
ಅಲ್ಲಿ ಪೋಸ್ಟಿಂಗ್ ತೋರಿಸಿದ್ದಾರೆ, ಇಲ್ಲಿ SSY Shirdar ಅಂತ ಮಾಡಿದ್ದಾರೆ.
ಹಾಂ ಹಾಂ
ಹೆಂಗ್ ಸರ್ ತಹಶೀಲ್ದಾರ್ ಇದು ಒಂದು ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ ಸರ್ ತಾಲೂಕು ಆಫೀಸಲ್ಲಿ, ಮುಳಬಾಗಿಲು ತಾಲೂಕು ಆಫೀಸಲ್ಲಿ.
ಹಾಂ
5 ವರ್ಷದಿಂದ ನನಗೆ ಸ್ಯಾಲ್ರಿ ಇಲ್ಲ. ನನ್ನ ಮಕ್ಕಳು ನಾನು ಬೀದಿನಲ್ಲಿದ್ದೀವಿ. ಈ ಥರ ಎಲ್ಲ ನನ್ನ ಎಲಿಜಿಬಿಲಿಟಿ ಇದ್ರೂ ಕೂಡ ನಂದು ಡೆಪ್ಟಿ ಕಮಿಷನರ್ ಪೋಸ್ಟಲ್ಲಿ ಇರಬೇಕು ಸರ್. ಎಲ್ಲನೂ ಬೇಕು ಅಂತಾನೆ ಗ್ರೇಡೇಷನ್ ಲಿಸ್ಟ್ಗಳು ತೆಗೆದು ಕೊಡಬಾರ್ದು ಹಿಂಸೆ ಕೊಡ್ತಾರೆ.
40,000 ಬರ್ಕೊಡ್ತೀನಿ. 40,000 ಬರುತ್ತೆ, ಕೊಟ್ಬಿಟ್ಟು ಇವಾಗಲೇ ಕೊಟ್ಬಿಟ್ಟು ಬರ್ದು ಕೊಟ್ಬಿಟ್ಟು ಕಳಿಸ್ಬಿಟ್ಟು ಹೋಗಪ್ಪ, ಆ ಕಡೆ ಕೊಡ್ತಾರೆ ಕೊಡ್ತಾರೆ. ಏ, ಅದೆಲ್ಲ ಮಾಡಬಾರ್ದು, ಅದೆಲ್ಲ ಮಾಡಬಾರ್ದು. ಕಾರ್ಡ್ ಇದೆಯಾ?
ನಮ್ಮ ಮನೆಯಲ್ಲಿ ನಮ್ದು ಫೋಟೋ ಇಲ್ಲ ಅದ್ರಾಗ.
ಹಾ, BPL card ಇದೆಯಾ?
ನಮ್ಮ ಅಕ್ಕಂದಿದೆ, ನಮ್ದಿಲ್ಲ, ಡಿಲೀಟ್ ಆಗಿದೆ.
ಡಿಲೇಟ್. ಸರಿ, ನೀನು SNL DS ಹತ್ರ ಕಳ್ಸೋದು. DS phone ಮಾಡ್ತಾರೆ, ಹೋಗು, ನಿನಗೆಲ್ಲ 100% ಫ್ರೀ ಮಾಡಿಸ್ತೀನಿ. ಯಾವ ಸ್ಕೂಲಮ್ಮ?
Sir degree sir.
Degree ಕಾಲೇಜಾ? ಎಷ್ಟು ಕಟ್ಬೇಕಂತೆ?
ಸರ್ 8,000 8,000.
ಹಾ, 8,000 ಅಷ್ಟು ರೆಸಿಪ್ಟ್ ಹಾಕ್ಸ್ಕೊಂಬ ಕೊಡ್ತೀನಿ.
ಸರ್ ಇಲ್ಲಿದೆ ಸರ್, ಮೊನ್ನೆ ಡಿಗ್ರಿ ಕಾಲೇಜ್ ಇವಾಗ ಇದೆ ಸರ್. ಈ ವರ್ಷ ಕಟ್ಟಬೇಕು ಸರ್.
ಯಾವ್ದು 5,830 ಇದೆ?
ಅಲ್ಲ ಸರ್, ಇಲ್ಲೆಲ್ಲ ಸೆಕೆಂಡ್ ಡಿಗ್ರಿಗೆ ಸರ್ ಫೀಸ್.
1,500 ಜಾಸ್ತಿ
ಅದು ರಸೀಟ್ ಹಾಕ್ಸ್ಕೊಂಬ, ರಸೀಟ್ ಹಾಕ್ಸ್ಕೊಂಬಂದ್ರೆ ತಾನೇ ನಾವು ಕೊಡೋದು.
ಸರಿ.
ರಸೀಟ್ ಸರಿ.
ಇಷ್ಟು ಅಮೌಂಟ್ ಕೊಡಿ ಸರ್, ಇದು ಆಮೇಲೆ.
ಸರಿಮ್ಮ, ಕಾಲೇಜಲ್ಲಿ ರಿಸಿಪ್ಟ್ ಹಾಕೊಡ್ತಾರೆ, ಹಾಕ್ಸ್ಕೊಂಬಮ್ಮ.
ಕಾಲೇಜಲ್ಲಿ ನೋಡಮ್ಮ, ಸುಮ್ಮನೆ ನೀವು ವೇಸ್ಟ್ ಮಾಡ್ಕೋಬೇಡಿ. ಕಾಲೇಜಲ್ಲಿ ನೀವು ರಸೀಟ್ ಹಾಕ್ಸ್ಕೊಂಡ್ ಬನ್ನಿ, ಚೆಕ್ ಸೈನ್ ಮಾಡ್ಕೊಟ್ಟಿರ್ತೀನಿ ಕೊಡಮ್ಮ. ಅವ್ರು ಬರ್ತಾರೆ. ಇವಾಗ 8,000 ಅಂದೆಲ್ಲ, 8,000 ರೂಪಾಯಿ ಕೊಡ್ತಾರೆ ನಿಮ್ಗೆ. 8,000 ರೂಪಾಯಿ ಕೊಡ್ತಾರೆ. ನೀನು ಚೆಕ್ಗೆ ಇದು ರಸೀಟ್ ಹಾಕ್ಸ್ಕೊಂಡು ಬಾ. ಯಾಕೆ ಸುಮ್ಮನೆ ರಿಸ್ಕ್ ಮಾಡ್ಕೊಂಡು ನೋಡಿ ನಿಮ್ಗೆ.
ಇನ್ನು ಇರೋ ನಮ್ಮ ಕೆಲಸ ಐತಿಲ್ಲ ಸರ್.
ಏನ್ ಮಾಡ್ಬೇಕು ಹೇಳು?
ಏನನ್ನ
ಏನ್ ಮಾಡ್ಬೇಕು ಹೇಳಿ ಇವಾಗ?
ಸ್ವಾಮಿ, ಇನ್ನೂ 5-6 ಸಾವಿರ ರೂಪಾಯಿ, ನಿಮ್ಗೆ 5-6 ಲಕ್ಷ ರೂಪಾಯಿ ನೀವು ಏನೋ ಕೊಡಿ ಸ್ವಾಮಿ, ನೀವು ಬಂದ್ರೆ ಕೂತ್ಕೊಳ್ಳೋಣ ನಾವು.
ಯಾವ ನಿಮ್ದು?
ಮಾರ್ಜನ್.
ಮಾರ್ಜನಲ್ಲಿನಾ?
ನಿಮ್ಮ ಮನೆಗೆ.
ಮುರಳಿ, ಒಂದು 50,000 ರೂಪಾಯಿ ಕೊಡ್ತೀನಿ ಇವತ್ತು ಮಾರ್ಜನಲ್ಲಿ.
ಕೊಡ್ತೀನಿ.
ಇವಾಗ ಫೋನ್ ನಂಬರ್ ತಗೋ.
ಕೊಡ್ರಿ.
ಫೋನ್ ನಂಬರ್ ಇದೆ ಸ್ವಾಮಿ ನಿಮ್ದು?
ಮನೆ ಕೊಟ್ಟು ನಾನು.
ಕೊಟ್ಟೆ, ಎಲ್ಲೋ ಬರ್ಕೊಟ್ಟೆ, ಮಿಸ್ ಆಯ್ತು.
ಕೊಡೋಣ ಪರವಾಗಿಲ್ಲ.
మిస్టేక్ వచ్చేది, నీది వస్తుందా నాది వస్తుందా? మురళి.